ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈರುಳ್ಳಿ ಒಟ್ಟಿಗೆ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದು ಹೊರಗಡೆ ತೊಗೊಳಿಕ್ಕೆ ಹೋದರೆ 10 ರೂಪಾಯಿಗೆ 4 ಮಾತ್ರ ಕೊಡ್ತಾರೆ. ಈ ಥರ ನೋಡಿ, 10 ರೂಪಾಯಿಗೆ 4 ಪೀಸ್ ಇಷ್ಟು ಕೊಡ್ತಾರೆ ಫ್ರೆಂಡ್ಸ. ನೀವು ಮನೆಯಲ್ಲೇ ಮಾಡ್ಕೊಂಡು ಹೊಟ್ಟೆ ತುಂಬ ತಿನ್ಬೋದು. ಟೀ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ ಪೂಜೆ ಸ್ನಾನ ಆಗಿದೆ. ಬಟ್ಟೆ ಒಂದು ರಾಶಿ ಇದೆ, ಬಟ್ಟೆ ತೊಳಿಬೇಕು. ಈಗ ಸ್ವಲ್ಪ ಏನಾದರೂ ನೋಡ್ತೇನೆ, ತಿಂಡಿ ಮಾಡ್ತೇನೆ ಅಥವಾ ಬಟ್ಟೆ ತೊಳಿತೇನೆ, ಯಾವುದಾದ್ರೂ ಒಂದು ಕೆಲಸ ಮಾಡ್ತೀನಿ. ಈಗ ಸ್ವಲ್ಪ ಚಹಾ ಕುಡಿತೀನಿ. ಚಹಾ ಕುಡಿದ ನಂತರ ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಏನಾದರೂ ರೆಸಿಪಿ ಮಾಡಬೇಕು, ರೆಸಿಪಿ ಕೂಡ ಇಲ್ಲ ಇವತ್ತು. ಪಾತ್ರೆ ಒಂದು ರಾಶಿ ಇದೆ, ಪಾತ್ರೆ ತೊಳಿಬೇಕು. ಇಲ್ಲಿ ಶ್ರೇಯ ಆಗಲೇ ಚಹಾ ಮಾಡಿಟ್ಟಿದ್ದಾಳೆ, ಅವಳು ಕುಡ್ದಿದ್ದಾಳೆ ಫ್ರೆಂಡ್ಸ. ನಾನು ಪೂಜೆ ಆಗೋರಿಗೆ ಅಂಥೇಳಿ ಬಿಟ್ಟಿದ್ದೆ. ಯಜಮಾನ್ರು ಮಾಂಕಾಳಿಗೆ ಹೋಗಿ ಬಂದಿದ್ದಾರೆ. ಹೂ ತಂದಿದ್ದರು, ಹೂ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಗಂಧ ಹಚ್ಕೊಂಡಿರಲಿಲ್ಲ, ಅದಕ್ಕೆ ಗಂಧ ಹಚ್ಚಿದೆ ನೋಡಿ ಫ್ರೆಂಡ್ಸ. ಪಾತ್ರೆ ನೋಡಿ ನಂದು ಎಷ್ಟೊಂದು ಇಟ್ಟಿದ್ದೇನೆ ರಾತ್ರಿದು ಈಗಿಂದು. ಅದಷ್ಟು ತೊಳೆದು ನಿಮಗೆ ಮತ್ತೆ ಸಿಗ್ತೇನೆ ನೋಡಿ. ಈಗ ಉತ್ತರ ಕರ್ನಾಟಕದ ಸ್ಪೆಷಲ್ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇಲ್ಲಿ ಪದಾರ್ಥ ಎಲ್ಲ ತೊಗೊಂಡಿದ್ದೇನೆ. ಕಲ್ಲಲ್ಲಿ ಕುಟ್ಕೋಬೇಕಂತೇಳಿ ಮಿಕ್ಸಿಯಲ್ಲಿ ಹಾಕಬೇಕಂದ್ರೆ ಇದು ಸ್ವಲ್ಪ ಇರೋದ್ರಿಂದ ಮಿಕ್ಸಿಯಲ್ಲಿ ಸರಿ ಆಗೋದಿಲ್ಲ. ಕಲ್ಲಲ್ಲಿ ಕುಟ್ಟಿದ್ರೆ ಇನ್ನೂ ಒಳ್ಳೆಯದಲ್ಲ ಫ್ರೆಂಡ್ಸ್. ಹಾಗಾಗಿ ಕಲ್ಲಲ್ಲಿ ಕುಟ್ಕೊಳ್ಳಿಕ್ಕೆ ಬಂದಿದ್ದೀನಿ ನೋಡಿ. ಇಲ್ಲಿ ಕಲ್ಲಿನಲ್ಲೇ ಬೆಸ್ಟ್ ಇದು ನೋಡಿ. ಇವರು ಊಟ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇವರು ಗಟ್ಟಿ ರೊಟ್ಟಿ, ಚಟ್ನಿ ಪುಡಿ, ಹಾಗೆ ಈ ಕ್ಯಾರೆಟು, ಮುಳ್ಸೌತೆ ಎಲ್ಲ ಇಟ್ಕೊಂಡಿದ್ದಾರೆ, ಮೆಂತ್ಯ ಸೊಪ್ಪು ಅದು ತಿನ್ನಲಿಕ್ಕೆ ಫ್ರೆಂಡ್ಸ. ಇಲ್ಲಿ ನೋಡಿ, ಇದೆಲ್ಲ ಪದಾರ್ಥ ನಾನೀಗ ಇದರಲ್ಲಿ ಹಾಕಿ ತರಿ ತರಿಯಾಗಿ ಕುಟ್ಕೋತೇನೆ. ತುಂಬ ಇದು ಆಗಿ ಕುಟ್ಟಬಾರ್ದು, ನಮಗೆ ಸ್ವಲ್ಪ ತರಿ ತರಿ ಇದ್ದರೆ ಸಾಕು ಅಷ್ಟೇ. ನೋಡಿ, ಈ ಥರ ಕಲ್ಲಲ್ಲಿ ಕುಟ್ಟೋದ್ರಿಂದ ಇನ್ನೂ ಒಳ್ಳೆಯದು. ಅದಕ್ಕಾಗಿ ನಾನಿಲ್ಲಿ ತರಿ ತರಿಯಾಗಿ ಕಲ್ಲಲ್ಲೇ ಕುಟ್ಕೋತಾ ಇದ್ದೀನಿ. ಅಲ್ಲಿ ಬಾವಿ ಹಾಕ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಇನ್ನೂ ಮುಗ್ದಿಲ್ಲ ನೋಡಿ. ನಿಮಗೆ ಆ ಥರ ಸೌಂಡು ಇಲ್ಲಿ ಹೇಗಿರೋದು ಗೊತ್ತೇ ಆಗ್ತಾ ಇಲ್ಲ. ಇದಟ್ಟು ಕುಟ್ಟಿ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ತರಿ ತರಿಯಾಗಿ ಕುಟ್ಕೊಂಡ್ಬಂದಿದ್ದೇನೆ. ಈಗ ರೆಡಿ ಮಾಡ್ತೇನೆ. ಇಲ್ಲೆಲ್ಲ ಪದಾರ್ಥಗಳನ್ನು ಇಟ್ಕೊಂಡಿದ್ದೇನೆ. ಈಗ ಬೇಗ ಬೇಗ ರೆಡಿ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿನೂ ಕೂಡ ಬೇಕಿತ್ತು, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹಿಟ್ಟು ರೆಡಿಯಾಗಿದೆ ಆಲ್ರೆಡಿ. ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಎಣ್ಣೆ ಕಾಯಿಲಿ. ಇಲ್ಲಿ ಕ್ಯಾಮ್ರಾ ಕೂಡ ರೆಡಿ ಮಾಡಿಟ್ಟಿದ್ದೇನೆ ಫ್ರೆಂಡ್ಸ.
ಇಲ್ಲಿ ಸಿಪ್ಪೆ ತೆಗೆದಿರೋವಂಥ ಸ್ವಲ್ಪ ಗುಳ್ಳದ್ದು ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಇತ್ತಲ್ಲ, ಅದನ್ನು ಕೂಡ ಹೊರಗೆ ಹಾಕಿ ಬರ್ತೇನೆ. ಗಿಡಗಳಿಗೆ ಹಾಕ್ತೀನಿ. ಸ್ವಲ್ಪ ಬಿಸಿಲು ಬಿತ್ತು ನೋಡಿ, ಇಷ್ಟೊತ್ತನ ಬಿಸಿಲು ಇರಲಿಲ್ಲ. ಫುಲ್ಲು ಬಟ್ಟೆ ಬಟ್ಟೆ ಅಂತೂ ಒಂದು ರಾಶಿ ಇದೆ. ಬಟ್ಟೆ ಅಂತೂ ಭಾಳ ಇತ್ತು ಫ್ರೆಂಡ್ಸ. ನಿನ್ನೆ ಬಟ್ಟೆ ತೊಳೆದಿರಲಿಲ್ಲಲ್ಲ, ಅದಕ್ಕಾಗಿ ಬಟ್ಟೆ ಫುಲ್ ಇದ್ದು. ಈಗ ಆದಷ್ಟು ಮಾಡ್ತೀನಿ ಬೇಗ ಬೇಗ. ಮೇಡಮ್ ಅವರು ಓದ್ಕೋತಾ ಇದ್ದಾರೆ, ಅಲ್ಲಿ ಬುಕ್ಸ್ ಎಲ್ಲ ಹುಡ್ಕಾಡ್ತಾ ಇದ್ದಾರೆ. ಇದಿಷ್ಟು ಮಾಡಿ ಬೇಗ ಬೇಗ ಮತ್ತೆ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಏನಾದರೂ ಅನ್ನ ಇದೆ ಸ್ವಲ್ಪ, ಸಾಂಬಾರೇ ಇಲ್ಲಾಂದರೆ ಯಾವುದಾದ್ರೂ ಏನಾದರೂ ಮಾಡಬೇಕು. ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ, ಹಾಕ್ತೇನೆ ಈಗ. ಫ್ರೆಂಡ್ಸ, ನನಗಂತೂ ತಲೆನೋವು ಬರೋ ಹಂಗೆ ಕಾಣಿಸುತ್ತೆ. ಹೊರಗಡೆ ಫುಲ್ಲು ನೋಡಿ ಸೌಂಡ್ ನಿಮಗೂ ಕೇಳ್ತಿರ್ಬೋದು. ಏನು ಮಾಡೋದು ಹೇಳಿ ಈ ಥರ ಸೌಂಡ್ ಇದ್ದರೆ. ನೋಡಿ ಇಲ್ಲಿ ರೆಡಿಯಾಗಿದೆ, ನಾನು ಹಾಕ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಮಸಾಲೆ ರುಬ್ಬಿ ಹಾಕಿರೋದೇ ತುಂಬ ಟೇಸ್ಟಿಯಾಗಿರುವಂಥದ್ದು ಫ್ರೆಂಡ್ಸ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ತುಂಬ ದೊಡ್ಡ ದೊಡ್ಡದೆಲ್ಲ ಬಿಡ್ಲಿಕ್ಕೆ ಹೋಗ್ಬಾರ್ದು, ಟೇಸ್ಟಿಯಾಗಿ ಬರೋದಿಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕದು ಬಿಟ್ಟರೆ ಒಳ್ಳೆಯದು. ನೋಡಿ ಈಗ ಒಂದೊಂದು ಸ್ವಲ್ಪ ಸ್ವಲ್ಪ ಬಿಡ್ತಾ ಇದ್ದೀನಿ ನಾನು ಕೂಡ. ಇಲ್ಲಿ ಜಾಸ್ತಿ ಏನಿಲ್ಲ, ಒಂದೇ ಒಂದು ಬದನೆಕಾಯಿ ಮಾಡಿದ್ದೀನಿ ನಾನಿಲ್ಲಿ. ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಇದರದ್ದು. ಈಗ ಇದಷ್ಟಿದೆ, ಇನ್ನೊಂದು ಸತಿ ಹಾಕಿಬಿಡ್ತೇನೆ. ಸ್ಲೋ ಇಡಬೇಕು. ಎಣ್ಣೆ ಕಾದ ನಂತರ ಸ್ವಲ್ಪ ಸ್ಲೋ ಇಟ್ಕೊಂಡ್ರೆ ಒಳಗಡೆ ಎಲ್ಲ ಕರೆಕ್ಟಾಗಿ ಬೇಯುತ್ತೆ ಅದು. ಅನ್ನ ಉಂಟು ಸ್ವಲ್ಪ. ಇದಕ್ಕೆ ಇರುವೆ ನೋಡಿ ಎಷ್ಟೊಂದು ಬಂದುಬಿಟ್ಟಿದ್ದಾವೆ. ಈಗ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅದು ಸ್ವಲ್ಪ ಅನ್ನ ಇರೋದ್ರಿಂದ ನಾನು ಕೂಡ ಇದನ್ನು ಮಾಡಲಿಲ್ಲ. ಈಗ ಏನಾದರೂ ಸ್ವಲ್ಪ ಪದಾರ್ಥ ಮಾಡ್ತೇನೆ ಸ್ವಲ್ಪ ಇದಕ್ಕೆ, ಮತ್ತು ಹಾಗೆ ಸೈಡ್ ಡಿಶ್ ಆಗೋ ಆಗುತ್ತೆ. ನನಗೆ ರೆಸಿಪಿ ಕೂಡ ಇರಲಿಲ್ಲ ನಾಳೆ ಹಾಕಲಿಕ್ಕೆ ಫ್ರೆಂಡ್ಸ, ಅದಕ್ಕಾಗಿ ರೆಸಿಪಿ ಅರ್ಜೆಂಟ್ ನಂಗೆ ಬೇಕಿತ್ತು, ಮಾಡ್ತಾಯಿದ್ದೆ. ನನಗೆ ಊರಿಗೆ ಹೋದರೆ ಅಲ್ಲಿ ಏನೊಂದು ವಿಡಿಯೋ ಮಾಡಲಿಕ್ಕೂ ಆಗಲ್ಲ. ತುಂಬಾ ಅಂದರೆ ಮದುವೆ ಮನೆ ನಮ್ಮದೇ ಇರೋದ್ರಿಂದ ಅಲ್ಲಿ ಫೋನ್ ಬಂದಿದ್ದು ರಿಸೀವ್ ಮಾಡಿ ಮಾತಾಡಲಿಕ್ಕೂ ಆಗಲಿಲ್ಲ. ಯಾಕಂದ್ರೆ ಮತ್ತು ನನಗೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಅಲ್ಲಿ ನೆಟ್ಟೇ ಬರೋದಿಲ್ಲ. ಮೊದಲನೇದಾಗಿ ನೆಟ್ವರ್ಕ್ ಅಂದರೆ ಮಾತಾಡಲಿಕ್ಕೂ ನೆಟ್ವರ್ಕ್ ಇಲ್ಲ, ಯೂಸ್ ಮಾಡಲಿಕ್ಕೂ ನೆಟ್ವರ್ಕ್ ಬರೋದೇ ಇಲ್ಲ. ನಾನು ಅಲ್ಲಿ ಎಷ್ಟು ದಿನ ಇರ್ತೀನಲ್ಲ ಅಷ್ಟು ದಿನದ ಮಟ್ಟಿಗೆ ಏನು ಮಾಡೋದು ನೋಡಿ. ಇಲ್ಲಿ ರೆಡಿಯಾಗಿದೆ.
ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಎಷ್ಟು ಸಖತ್ತಾಗಿದೆ, ತೋರಿಸ್ತೇನೆ ನಿಮಗೂ, ಬನ್ನಿ. ನೋಡಿ ಇಲ್ಲಿ ರೆಡಿ ಆಗಿದೆ, ಸೂಪರಾಗಿದೆ. ಇನ್ನೊಂದು ಚೂರು ಹಿಟ್ಟಿದೆ, ಇಲ್ಲೊಂದು ನಾಲ್ಕು ಹಾಕಿದ್ದೇನೆ. ಈಗ ಕರಿತಾ ಇದ್ದೀನಿ ನೋಡಿ. ಗ್ಯಾಸನ್ನು ಸ್ವಲ್ಪ ಮುಂದಕ್ಕೆ ತೊಗೊಂಡಿದ್ದೀನಿ, ಹಿಂದೆ ಇರುವಂಥ ಗ್ಯಾಸ್ ಕೂಡ ಈಗ ಚೆನ್ನಾಗಿ ಕರೀಲಿ ಇದು ಎಣ್ಣೆಯಲ್ಲಿ. ಹಾಗಾಗಿ ಫ್ರೆಂಡ್ಸ್, ಇದಷ್ಟು ಕರ್ಕೋತೇನೆ. ಇದೊಂದು ಸ್ವಲ್ಪ ಅನ್ನ ಇದೆ, ಇದಕ್ಕೀಗ ತಿಳಿ ಸಾರಾದರೂ ಏನಾದರೂ ಮಾಡ್ತೇನೆ. ರೊಟ್ಟಿ ಕೂಡ ಇದೆ ಪದಾರ್ಥ, ಸ್ವಲ್ಪ ತಿಳಿ ಸಾರು ಎರಡನ್ನು ಮಾಡಿಬಿಡ್ತೇನೆ. ಈಗ ಬೇಗ ಬೇಗ ಆಗುವಂಥದ್ದು, ಟೈಮ್ ತುಂಬ ಆಗ್ತಾ ಬಂದಿದೆ. ಯಜಮಾನರು ಕೂಡ ಬರ್ಬೋದು ಈಗ ಎಷ್ಟರಲ್ಲೇ. ಅದಕ್ಕಾಗಿ ನೋಡಿ ಇದೀಗ ಕರೀಲಿ ಎಣ್ಣೆಯಲ್ಲಿ. ನೋಡಿ ರೆಡಿ ಆಯಿತು ಈಗ. ಪಕೋಡ ಅಂತ ಆದರೂ ಅನ್ಬೋದು, ಏನಾದರೂ ಒಂದು ತುಂಬ ಅಂದರೆ ಟೇಸ್ಟಿಯಾಗಿ. ಇದಕ್ಕೆ ಮೇನಾಗಿ ಟೇಸ್ಟ್ ಯಾವುದು ಸಿಗೋದಪ್ಪ ಅಂತಂದರೆ, ನಾವು ಮಸಾಲೆ ರುಬ್ಬಿ ಹಾಕಿರ್ತೀವಿ ನೋಡಿ, ಕೊತ್ತಂಬರಿ ಬೀಜ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಅದೇ ಟೇಸ್ಟು ಸೂಪರಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುವಂಥ ನಾನು ಇಲ್ಲಿ ತಂದಿಟ್ಟೆ, ಅಲ್ಲಿ ಇರುವೆ ಬರ್ತಾಯಿದೆ ಅಂಥೇಳಿ ಫ್ರೆಂಡ್ಸ ಇಲ್ಲಿಟ್ಟಿದ್ದೇನೆ. ಈಗ ಸ್ವಲ್ಪ ಮಧ್ಯಾಹ್ನದ ಅಡುಗೆ ಮಾಡ್ತೇನೆ, ಏನೇನು ಆಗುತ್ತೆ ನೋಡ್ತೇನೆ, ಯಾವ್ದು ಮಾಡಬೇಕು ಅಂಥೇಳಿ ಫ್ರೆಂಡ್ಸ ಮತ್ತೆ ಸಿಗ್ತೇನೆ. ನೋಡಿ, ಉತ್ತರ ಕರ್ನಾಟಕದ ಸ್ಪೆಷಲು ಒಂದು ತಿಂಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ನಾನು ಕರಿಬೇವು ತೊಗೊಂಡಿದ್ದೇನೆ, ಹಾಗೆ 1 ಇಂಚಷ್ಟು ಶುಂಠಿ ಇದೆ, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, 4 ಬೆಳ್ಳುಳ್ಳಿ ಹೆಸರನ್ನು ತೊಗೊಂಡಿದ್ದೇನೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 3 ಕಾಯಿ ಮೆಣಸು. ಇದೆಲ್ಲವನ್ನು ಸೇರಿ ನಾನೀಗ ತರಿ ತರಿಯಾಗಿ ಕುಟ್ತೇನೆ, ಅಥವಾ ಮಿಕ್ಸಿಯಲ್ಲಾದರೂ ಮಾಡ್ಕೋಬೋದು ನೀವು. ಇದನ್ನೀಗ ನಾನು ಕಲ್ಲಲ್ಲಿ ಕುಟ್ಕೊಂಬರ್ತೇನೆ. ನೋಡಿ ಇಲ್ಲಿ ತರಿ ತರಿಯಾಗಿ ನಾನು ಎಲ್ಲವನ್ನು ಕುಟ್ಕೊಂಡ್ಬಂದಿದ್ದೇನೆ. ಈಗ ಇದನ್ನೀಗ ಬೇಗ ಬೇಗ ರೆಡಿ ಮಾಡ್ತೇನೆ. ನೋಡಿ, ಒಂದು ಬದನೆಕಾಯಿ ತೊಗೊಂಡಿದ್ದೇನೆ. ನೀವು ಯಾವ ಬದನೆಕಾಯಿ ಇದ್ದರೂ ತೊಗೊಳ್ಳಿ. ನಾನಿಲ್ಲಿ ಒಂದು ಬದನೆಕಾಯಿ ಬೀಜ ಇಲ್ಲದ್ದು ತೊಗೊಂಡಿದ್ದೇನೆ ಫ್ರೆಂಡ್ಸ. ಇದನ್ನು ಯಾವ ಥರ ಕಟ್ ಮಾಡ್ಬೇಕಂಥೇಳಿ ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ ಇಲ್ಲಿ ಈ ಥರ ನಾನೀಗ ಕಟ್ ಮಾಡ್ತೀನಿ. ನೋಡಿ, ಇದು ಮುಳ್ಳು ಬದನೆಕಾಯಿ ಇದೆ. ಮುಳ್ಳು ಬದನೆಕಾಯಿ ಇರೋದ್ರಿಂದ ನಾವು ಇದಕ್ಕೆ ಮುಳ್ಳು ಇರುತ್ತೆ ಫ್ರೆಂಡ್ಸ. ಈಗ ಈ ಥರ ನೋಡಿ, ಬೀಜ ಇಲ್ಲ ಇದರೊಳಗಡೆ. ಬೀಜ ಇಲ್ಲದ್ದು ಯಾವುದಾದ್ರೂ ತಗೊಳ್ಳಿ ನೀವು. ನಾವು ಸಣ್ಣದಾಗಿ ಇಲ್ಲಿ ಕಟ್ ಮಾಡಬೇಕಾಗುತ್ತೆ. ಈ ಥರ ಪೀಸಸ್ಗಳನ್ನಾಗಿ ಮಾಡ್ಕೊಳ್ಳಿ. ನೋಡಿ, ಆದಷ್ಟು ಸಣ್ಣ ಪೀಸಸ್ ಈ ಥರ ಪೀಸ್ಗಳನ್ನಾಗಿ ಮಾಡ್ಕೋತೇನೆ ಇದೆಲ್ಲವನ್ನು ನಾನೀಗ. ನೋಡಿ ಇಲ್ಲಿ ರುಬ್ಬಿರುವಂಥ ಮಸಾಲೆ ಎಲ್ಲವನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ ಈಗ ಇದು ಮಸಾಲೆ ತರಿ ತರಿಯಾಗಿ ಇರಬಾರ್ದು. ನೋಡಿ ಈ ಥರ ಇದೆ, ಇಷ್ಟು ಸಾಕು ನಮಗೆ, ತುಂಬ ಚೆನ್ನಾಗಿರುತ್ತೆ. ಹೀಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ತುಂಬಾ ಹಾಕಬೇಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಎಷ್ಟು ಹಾಕ್ತೀರಿ ನೋಡಿ ಅಷ್ಟು ಒಳ್ಳೆಯದು. ಇದನ್ನು ಒಂದು ಸತಿ ನಾನೀಗ ಹಾಗೆ ನೀರು ಹಾಕಲ್ಲ, ಏನೂ ಇಲ್ಲ, ಈ ಥರ ನಾನು ಮಿಕ್ಸ್ ಮಾಡ್ಕೋತೀನಿ ಎಲ್ಲವನ್ನು. ಚೆನ್ನಾಗಿರುತ್ತೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾವು ದೇವಸ್ಥಾನಗಳಲ್ಲಿ ಹೋಗ್ತೀವಿ ನೋಡಿ, ದೇವಸ್ಥಾನ ಹೊರಗಡೆ ಸೈಡು ಇದನ್ನು ಮಾರ್ತಿರ್ತಾರೆ. ತುಂಬ ಟೇಸ್ಟಿಯಾಗಿರುವಂಥ ಒಂಥರ ಪಕೋಡ ಅಥವಾ ಬಜ್ಜಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಸ್ವಲ್ಪ ಇದು ನೀರು ಹಾಕಿ ಈಗ ಕಲಸ್ಕೊತೇನೆ. ನೋಡಿ, ಈಗ ಸ್ವಲ್ಪ ನೀರು ಹಾಕಿ ಈ ಥರ, ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಇದು ಸ್ವಲ್ಪ ನೀರು ನೀರು ನಿಮಗೆ ಏನಾದರೂ ಅನಿಸಿದರೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಸರಿ ಮಾಡ್ಕೊಳ್ಳಿ. ನೋಡಿ, ಈಗ ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳುವಾಗಿ ನೀರು ಥರನೂ ಇರಬಾರ್ದು. ಇದು ತುಂಬಾ ಚೆನ್ನಾಗಿರಬೇಕು. ನೋಡಿ, ಇದಕ್ಕೀಗ ಹದವಾಗಿ ಕರೆಕ್ಟಾಗಿ ಬಂದಿದೆ. ನೋಡಿ, ಈ ಥರ ಬಂದಿದೆ. ಈಗ ಇಷ್ಟು ಸಾಕು ನಮಗೆ. ಬನ್ನಿ, ಈಗ ಎಣ್ಣೆ ಕೂಡ ಕಾಯಲಿಕ್ಕೆ ಇಡ್ತೇನೆ. ನೋಡಿ, ಈಗ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡು ಅಷ್ಟು ಎಣ್ಣೆನೇ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಈಗ ಎಣ್ಣೆ ಕೂಡ ಚೆನ್ನಾಗಿ ಕಾಯಿಲಿ ಅದು. ನೋಡಿ, ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ. ನಿಮಗೆ ಎಷ್ಟು ಬೇಕು ನೋಡಿ, ದೊಡ್ಡ ಸೈಜು ಅಷ್ಟನ್ನು ಬಿಟ್ಕೊಳ್ಳಿ. ನೋಡಿ, ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಇದ್ದೀನಿ. ನೋಡಿ, ಕಾಣ್ತಿದೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಹಾಕ್ಕೊಳ್ಳಿ. ಇದು ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ನೋಡಿ, ಈಗ ಒಂದೊಂದೇ ನಾನು ತಿರುಗಿಸ್ತಾ ಹೋಗ್ತೇನೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಸಾಯಂಕಾಲ ಮಳೆ ಬರುವಾಗ ಟೀ ಕಾಫಿ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಮೊದಲೇದವರಾಗಿ ಬರುತ್ತೆ, ನೀವು ನೋಡ್ಬೋದು ಇಲ್ಲಿ. ನೋಡಿ, ಈಗ ಈ ಸೈಡು ಕೂಡ ಚೆನ್ನಾಗಿ ಬೇಯಲಿ. ನೋಡಿ, ಈಗ ರೆಡಿ ಅದು. ನಾನು ತೆಗಿತೇನೆ ಒಂದೊಂದೇ. ನೋಡಿ, ಇಷ್ಟು ಎಣ್ಣೆ ಎಲ್ಲ ಬಸ್ಕೊಂಡು ತಕ್ಕೊಳ್ಳಿ. ಟಿಶ್ಯೂ ಪೇಪರ್ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಪರಿಮಳ ಅಂತೂ ನಾವೀಗ ತೆಗಿತಾ ಇದ್ದೀವಲ್ಲ, ಕರೆದಿದ್ದಾವೆ, ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕಾಯಿ ಚಟ್ನಿ ಅದು ಏನು ಬೇಕಾಗಿಲ್ಲ ಫ್ರೆಂಡ್ಸ. ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಒಂದು ಬದನೆಕಾಯಿಂದ ಮಾಡಿರುವಂಥ ರೆಸಿಪಿ ಇದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈರುಳ್ಳಿ ಒಟ್ಟಿಗೆ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದು ಹೊರಗಡೆ ತೊಗೊಳಿಕ್ಕೆ ಹೋದರೆ 10 ರೂಪಾಯಿಗೆ 4 ಮಾತ್ರ ಕೊಡ್ತಾರೆ. ಈ ಥರ ನೋಡಿ, 10 ರೂಪಾಯಿಗೆ 4 ಪೀಸ್ ಇಷ್ಟು ಕೊಡ್ತಾರೆ ಫ್ರೆಂಡ್ಸ. ನೀವು ಮನೆಯಲ್ಲೇ ಮಾಡ್ಕೊಂಡು ಹೊಟ್ಟೆ ತುಂಬ ತಿನ್ಬೋದು. ಟೀ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ.
ಮೊನ್ನೆ ನಾನು ಬದನೆ ಗಿಡ ಹಚ್ಚಿದ್ನೆಲ್ಲ ಇಲ್ಲಿ ಫಾಟಲ್ಲಿ, ಅವು ಫಾಟಲ್ಲಿ ಯಾಕಂದರೆ ತುಂಬ ಬೇರು ಬಿಡ್ತಾಯಿದ್ದು, ಅದಕ್ಕಾಗಿ ತೆಗೆದು ಬೇರೆ ಕಡೆ ಹಾಕಿದ್ದೀನಿ. ನೋಡೋಣ ಬನ್ನಿ. ನೋಡಿ, ಈ ಪಾಟಲ್ಲೆಲ್ಲ ನಾನು ಬದನೆ ಗಿಡಗಳನ್ನು ಹಚ್ಚಿದ್ದೆ. ಇವು ಚಿಕ್ಕ ಚಿಕ್ಕ ಪಾಟ್ ಇರೋದ್ರಿಂದ ಬೇರು ಬಿಟ್ಟರೆ ತುಂಬಾ ಕಷ್ಟ ಆಗ್ತದೆ ಅಂಥೇಳಿ ಈಗ ತೆಗೆದು ಇದರಲ್ಲಿ ನಾನು ಏನು ಮಾಡಿದ್ದೀನಿ, ನಾನು ಅಮ್ಮನ ಮನೆಯಲ್ಲಿ ಬರುವಾಗ ನಾನು ಕನಕಾಂಬರ ಗಿಡಗಳ ಸಸಿ ತಂದಿದ್ದೆ ನೋಡಿ. ಇದರ ಒಂದು ಕನಕಾಂಬ ಒಂದು ಪಾಟಲ್ಲಿ 3ರಿಂದ 4 ಸಸಿಗಳನ್ನು ಹಾಕಿದ್ದೇನೆ. ದೊಡ್ಡದಾದ ಮೇಲೆ ನೆಲಕ್ಕೆ ಹಾಕಿದರೆ ಆಯ್ತೈತಿ. ಈ ಥರದ್ದು ನೋಡಿ, ಇಲ್ಲಿ ಹೂವಾಗಿ ಬೀಳ್ತಾಯಿದೆ ನೋಡಿ. ನೋಡಿ, ಈ ಥರ ಕಾಣ್ತವ. ಇಲ್ಲಿ ಹೂವಾಗಿದೆ, ಇಲ್ಲಿ ಒಂದು ಮೆಣ್ಸಿನ್ಕಾಯಿ ಆಗಿದೆ ನೋಡಿ. ಹಾಗಾಗಿ ಈ ಥರದೇ ಇವು ದೊಡ್ಡ ದೊಡ್ಡದು ಏನು ಮಾಡಿದ್ದೀನಿ, ಪಾಟಲ್ಲಿ ಅಲ್ಲೇ ಬಿಟ್ಟಿದ್ದೀನಿ. ಇದರ ಸಸಿಗಳನ್ನು, ಗುಳ್ಳ ಸಸಿ ಅಲ್ಲಿ ಒಂದೆರಡು ಹಾಕಿದ್ದೀನಿ. ಬೇಡ ಅಂಥೇಳಿ ನೆಲಕ್ಕೆ ಹಾಕಿದ್ರೇ ಒಳ್ಳೆಯದು. <clears throat> ಬದನೆ ಗಿಡಗಳು ಪಾಟ್ ಇಲ್ಲ ಅಂದರೆ ದೊಡ್ಡ ದೊಡ್ಡದು ಇರಬೇಕಾಗತ್ತೆ, ಸಣ್ಣ ಸಣ್ಣ ಇದ್ದರೆ ಕಷ್ಟ ಅಲ್ಲ. ಇಲ್ಲಿ ಹಾಕಿದ್ದೀನಿ ನೋಡಿ, ನಾನು ಎಲ್ಲ ತೆಗೆದು ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಟೋಟಲ್ಲು 10 ಅಥವಾ 9 ಸಸಿ ನಟ್ಟಿದ್ದೀನಿ ಗುಳ್ಳದು. ಮಳೆಯಾಗಿದೆ, ಚೆನ್ನಾಗಿ ನೆಲ ಕೂಡ ಮಿದು ಬಂದಿದೆ. ಅದಕ್ಕಾಗಿ ಯಜಮಾನ್ರು ಬೈತಾ ಇದ್ದಾರೆ ಫ್ರೆಂಡ್ಸ, ಇದಕ್ಕೆ ಜಾಸ್ತಿ ಕಾಯಿ ಆಗಿಲ್ಲ ಮೆಣಸು, ಆ ಗಿಡಕ್ಕೆ ತುಂಬಾ ಮೆಣಸಾಗಿಬಿಟ್ಟಿದ್ದಾವೆ. ಯಜಮಾನ್ರು ಸರಿ ಬೈತಾಯಿದ್ದಾರೆ, ಮೆಣಸು ಕೊಯ್ಯಿ ಎಲ್ಲ ಬೀಳ್ತಾವೆ ತೆಳಗಂಥೇಳಿ. ನಾನು ಊರಿಂದ ಬರುವಾಗ ಕೂಡ ತುಂಬಾ ತಂದಿದ್ದೇನೆ ಮೆಣಸು. ಯಾಕೆ ಅಂದರೆ ನಮ್ಮ ದೊಡ್ಡಮ್ಮನ ತೋಟದಲ್ಲಿತ್ತು, ಅವರು ಬಾಗಲಕೋಟೆಯಿಂದ ನನಗೆ ಊರಿಗೆ ಕೊಟ್ಟು ಕಳಿಸಿದ್ರು. ಹಾಗಾಗಿ ನೋಡಿ ಇಲ್ಲಿ ಕೊಯ್ದ ಬೆಸ್ಟು ಫ್ರೆಂಡ್ಸ್. ಎಲ್ಲ ಇವು ಏನಾಕವು ಹಣ್ಣಾಗಿ ಕೆಳಗೆ ಬಿದ್ದು ಬಿಡ್ತವೆ ನೋಡಿ. ಹಣ್ಣಾಗಿದೆ ಒಂದು ಕಾಯಿ ಆಲ್ರೆಡಿ. ಅದಕ್ಕಾಗಿ ಈಗ ಕೊಯ್ಕೊಂಡು ಬಿಡ್ತೀನಿ. ಆ ಗಿಡಕ್ಕಂತ ಅಲ್ಲಿ ಇದೆಲ್ಲ ಬಟ್ಟೆ ತೊಳಿಕಲ್ಲ ಹತ್ರ ಅದಕ್ಕಂತೂ ತುಂಬ ಅಂದರೆ ತುಂಬ ಆಗಿದೆ. ಇವು ಒಂದೇ ಕೈಯಿಂದ ಕೊಯ್ಲಿಕ್ಕೆ ಹೋದರೆ ಗೆಲ್ ಕೂಡ ಕಟ್ಟಕ್ಕಾವು ಫ್ರೆಂಡ್ಸ್. ಇದೊಂದಿಷ್ಟು ಕೊಯ್ಕೊತೀನಿ ನೋಡಿ. ಈಗ ನೋಡಿ, ಒಂದಿಷ್ಟು ಕಾಯಿ ನನಗೆ ಇಲ್ಲಿ ಸಿಕ್ತು. ಇದು ಗಿಡ ಹಳೇದಾಗ್ತಾ ಬಂದಿದೆ, ಇದಕ್ಕೆ ಕಾಯಿ ಕಮ್ಮಿ ಇದೆ. ಆದರೆ ಎಳೆಯು ಇವ ಎಳೆದು ಕೈ ಬರುತ್ತೆ, ಅವು ಟೇಸ್ಟಾಗಿರಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನಾನು ಸ್ವಲ್ಪ ಬೆಳೆದಿರೋದು ಮಾತ್ರ ಕೊಯ್ಕೊಂಡಿದ್ದೇನೆ. ಈಗ ನಾನು ಅಲ್ಲಿ ಅದು ಹಿಂದಿಂದು ಸ್ವಲ್ಪ ಕೊಯ್ತೀನಿ. ಇದು ಹೂ ನೋಡಿ ಎಷ್ಟೊಂದು ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಪರಿಮಳ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸೂಪರಾಗಿರುತ್ತೆ ಪರಿಮಳ. ಇಲ್ಲಿ ಅವ್ರಿ ಬೀಜ ಕೂಡ ಹಾಕಿದ್ದೀನಿ. ಇಲ್ಲೇ ಮೇಲೆ ಹತ್ತಿಸ್ಲಿಕ್ಕೆ ಬರುತ್ತೆ ಈ ಕೋಲಿಗೆ ಅಂಥೇಳಿ. ಅಲ್ಲಿ ಒಂದು ಅಲಸಂದಿ ಬೀಜ ಹಾಕಿದ್ದೆ ಮೊನ್ನೆ, ಅದು ಕೂಡ ಬಂದಿದೆ. ದಾಸವಾಳ ಮೊಗ್ಗೆ ನೋಡಿ ಎಷ್ಟೊಂದು ಬಿಟ್ಟಿದೆ. ಹೀಗಾಗಿ ಫ್ರೆಂಡ್ಸ ಇದಿಷ್ಟೀಗ ಮಾಡ್ತೇನೆ, ಮತ್ತೆ ನಿಮಗೆ ಸಿಗ್ತೇನೆ. ಹೂವು ಗುಲಾಬಿ ಅಂತೂ ತುಂಬಾ ಆಗ್ತಾಯಿದ್ದಾವೆ. ಹುಲ್ಲು ತೆಗಿಲಿಕ್ಕೆ ಕಾಲ್ ಮಾಡ್ತೇನೆ ಈಗ. <clears throat> ಅವ್ರಿಗೆ ಹೇಳಿದೆ ಊರಿಂದ ಬಂದ ಮೇಲೆ ಕಾಲ್ ಮಾಡ್ತೇನೆ ಅಂತೇಳಿ. ಈಗ ಬಂದಿದ್ದೇವೆಲ್ಲ, ಕಾಲ್ ಮಾಡ್ತೇನೆ ಫ್ರೆಂಡ್ಸ್.